ಬಿಜಾಪುರಕ್ಕೆ ಬರ್ಸಾತ್.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ. ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
हेलो, यहाँ इसके पास हूँ, रामनगर पास।
ಸರ್, ಈಗ ಎಷ್ಟು ಮನೆಗಳಿಗೆ ನೀರು ಹೋಗ್ತಿದಾವ?
ಈಗ ಸುಮಾರು ಬಿಜಾಪುರ್ನಲ್ಲಿ ಎಣಸ್ಕಿಂತ ಜಾಸ್ತಿ ಮನೆಯಲ್ಲಿ ನೀರು ನುಗ್ಗಿದೆ. ಹೋದ ವರ್ಷ ತಮ್ಗೆ ಗೊತ್ತಿದ್ದಂತೆ ಬಹಳಷ್ಟು ಮುಂಜಾಗ್ರತಾ ಕ್ರಮ ತಗೊಂಡ್ ಕಿಸಿ ನಾವು ಓಪನ್ ಡ್ರೈನ್ಗಳನ್ನು ಇದು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ರಾಜಕಾಲುವೆ ಬಗ್ಗೆ ಬಹಳಷ್ಟು ಗಮನ ಹರಿದ್ ಕಿಸಿ ಅದು ಮಾಡಿದ್ವಿ. ಅದು ಆದರೂ ಈ ಸಲ ಒಂದ್ ಸ್ವಲ್ಪ ಅದು ಕಡಿಮೆ ಆಗಿದೆ. ಆದರೂ ಕೂಡ ಏನು ಕಾಟಿಗಾಡಿ ಸುತ್ತಮುತ್ತ ನಾವು ಡಿಸಲ್ಟಿಂಗ್ ಸಂಪೂರ್ಣವಾಗಿ ಮಾಡುವುದಿಲ್ಲ ಅಂದ್ರೆ ಇಡೀ ಬಿಜಾಪುರ್ನಾಗ ಎಷ್ಟೇ ಕೆಲಸ ಮಾಡಿದ್ರೆ ಅದು ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಮೊನ್ನೆ ಮಾನ್ಯ ಸಚಿವರು, ಇಲ್ಲಿ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ MB Patil ಸಾಹೇಬರು ಕೂಡ ಅದೇ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಎಲ್ಲ ಏನ್ ಸ್ಕೂಲ್ ಮಳಿ ನೀರೇನ್ ಬಿಜಾಪುರ್ನಾಗ ಬರ್ತೈತಿ ಅದು ಬಂದ್ ಆಗ್ಬೇಕು, ಈ ಶಾಶ್ವತವಾಗಿ ಎಲ್ಲರೂ ಪರಿಹಾರ ಸಿಗ್ಬೇಕು ಅನ್ನೋದು ಅವರು ಡೈರೆಕ್ಷನ್ ಕೊಟ್ಟಾರ, ಆದೇಶನೂ ಕೂಡ ಮಾಡಿದ್ದಾರೆ. ಅದರ ಪ್ರಕಾರ ಒಂದು ಪ್ಲಾನ್ ರೆಡಿ ಆಗ್ತಾ ಇದೆ. ಆದ್ರೂ ಕೂಡ ಕೆಲವೊಂದು ಕೆಲಸ ತಾಂತ್ರಿಕ ದೋಷ ಅದಾವ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ರಿಂದ ನಮ್ಮ ಇಂಜಿನಿಯರ್ಗಳು ಸರಿಯಾಗಿ ಅದು ಪಟ್ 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 ಮಾಡದ ಕಾರಣ ಇವೆಲ್ಲ ಮತ್ತೆ ಸಮಸ್ಯೆಗೆ ತೊಂದರೆ ಆಗ್ತಾ ಇದೆ. ಈಗ ಮಳಿ ಬಂದ ತಕ್ಷಣನೇ ಕೆಲವೊಂದು ಏರಿಯಾನಾಗ ನೀರಂತೂ ಶಾಶ್ವತ ನಿಂತು ಬಿಡ್ತದೆ. ಅದಕ್ಕೆ ನಾವು ಎಲ್ಲಿ ತನ ಔಟ್ಲೆಟ್ ಮಾಡುದಿಲ್ಲ ಅಲ್ಲಿ ತನ ಇದು ಸಮಸ್ಯೆ ಪರಿಹಾರ ಸಿಗುದಿಲ್ಲ. ಆದ್ದರಿಂದ ಈಗೇನ ಫಂಡದ ಸಮಸ್ಯೆ ಇತ್ತು ಅಥವಾ ಇದು ಸಮಸ್ಯೆ ಇತ್ತು, ಮಾನ್ಯ ಉಸ್ತುವಾರಿ ಸಚಿವರು ಅದ್ರ ಬಗ್ಗೆ ಎಲ್ಲಾ ರೀತಿಯಿಂದ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಏನ್ ಕ್ವಾಟಿಗಾಡಿ ಸುತ್ತಮುತ್ತ ಎಲ್ಲ ನಾವು ಡಿಸೆಲ್ಟಿಂಗ್ ಮಾಡ್ಕಿಸಿ ಅಲ್ಲಿ ಪಿಚಿಂಗ್ ಮಾಡಿ ನೀರು ಹೋಗ್ಲಾಕ್ ನಾವು ದಾರಿ ಮಾಡಿದ್ವಿ ಅಂದ್ರೆ, ಈಗ ನೋಡ್ರಿ ಒಂದೊಂದ್ ಕ್ವಾಟಿಗಾಡಿ 30 ಫೂಟ್ 40 ಫೂಟ್ ಎತ್ತರಕ್ಕಿತ್ತು, ಈಗ 4 ಫೂಟ್ 2 ಫೂಟ್ ಕಾಣಿಸ್ಲಾತೈತಿ, ಅಟ್ಟ ಡಿಸೆಲ್ ಇದು ಆಗಿತ್ತು. ಆದ್ದರಿಂದ ಸಮಸ್ಯೆ ಬಿಜಾಪುರ್ನಾಗ ಆಗ್ತಾ ಇದೆ. ಈ ಮಳೆಯಿಂದ ನಮ್ಮ ಇಂಜಿನಿಯರ್ಗಳು ತಾಬಡ್ತೋಬಡ್ ಔಟ್ಲೆಟ್ ಅನ್ನೋ ಬಗ್ಗೆ ಅದು ಗಮನ ತರಬೇಕು. ಔಟ್ಲೆಟ್ ಮುಖಾಂತರ ಅದು ಸರಿ ಆಗ್ಬೇಕು. ಈಗ ಖಾಜಾನಗರ ಆಗ್ಲಿ, ರಹೀಮ್ ನಗರ ಆಗಲಿ, ಅಲ್ಲಿ ನಮ್ಮ ಅಲ್ಲಿಕ್ ರೋಜಾ ಆಗಲಿ, ಶಾಪುರ ದರ್ವಾಜ ಬಲ್ಲಿ ಆಗಲಿ, ಅಲ್ಲಿ ಗಚ್ಚಿನಕಟ್ಟಿ ಕಾಲನಿ ಆಗಲಿ, ಅಲ್ಲಿ ಜುಮಾ ಮಸೀದ್ ಏರಿಯಾ ಕಂಪ್ಲೀಟ್ ಆಗಲಿ. ನಿನ್ನೆ ನಾವು ಬೆಂಗಳೂರಿನಾಗಿದ್ದು ನಿನ್ನೆ ವಿಡಿಯೋನಾಗ ನೋಡ್ಕೊಂಡ್ ಕಿಸಿ ನಮ್ಗೆ ಆಶ್ಚರ್ಯ ಆಯ್ತು. ಮತ್ತೆ ಇವತ್ತು ಮುಂಜಾನೆ ಬಂದ್ ಕಿಸಿ ಕಮಿಷನರ್ ತೊಗೊಂಡ್ ಕಿಸಿ ಎಲ್ಲಾ ಕಡೆ ಎಲ್ಲೆಲ್ಲ ಸಮಸ್ಯೆ ಅದ ನೋಡ್ಕೋತ ನಾವು ಅವ್ರ ಕೂಡ ತಿರ್ಗಾಡ್ದು. ಇಲ್ಲಿ ಒಂದ ಇದು ಸಮಯ ನಮ್ಮ ನವಿ ಹೊಸ ರೋಡ್ ಬಲ್ಲಿ ಒಂದು ಸಮಸ್ಯೆ ಇತ್ತು. ಅವು ಎರಡು ಈ ಜಮೀನ್ದಾರ್ ಮಾಲಕರಿಗೆ ಕೂತ್ ಚರ್ಚೆ ಮಾಡಿ ಅದನ್ನು ಕೂಡ ಸಾಲ್ವ್ ಇವತ್ತು ಮಾಡಿ ಇಲ್ಲಿ ಬಂದಿದ್ವಿ. ಇಲ್ಲೇ ನೋಡಿದ್ರೆ ಗುಡಿ ಗುಂಡಾರ್ ಬಲ್ಲಿನೂ ನೀರು ಹೋಗೈತಿ, ಎಲ್ಲಾ ರೀತಿ ನೀರಿನ ಸಮಸ್ಯೆ ಮಂದಿಗೆ ಅನಾನುಕೂಲ ಆಗೈತಿ. ಅದರಿಂದ ಬಹಳಷ್ಟು ತೊಂದರೆ ಅದ. ಇವೆಲ್ಲ ನಾವು ಇಂಜಿನಿಯರ್ಗಳು ತಾಬಡ್ತೋಬ ತಕ್ಷಣದಿಂದ ಅದಕ್ಕೆ ಎಲ್ಲಾ ಪರಿಹಾರ ಹುಡುಕಿ ಎಲ್ಲ ನೀರ್ ಬಂದಿದ್ದು ಔಟ್ಲೆಟ್ ಹೋಗುತನ ಅದು ಸಂಪೂರ್ಣವಾಗಿ ಮಾಡಿದ್ರೆ ಮಾತ್ರ ಇದು ಸರ್ಕಾರ ಅಲ್ಲಿದಲ್ಲೇ ಸಮಸ್ಯೆ ಎಟ್ಟೈತಿ ಅಟ್ಟೆ ಮಾಡಿತಾರ, ಶಾಶ್ವತ ಸಮಸ್ಯೆ ಆಗುದಿಲ್ಲ. ಆ ಸಮಸ್ಯೆ ಸಂಪೂರ್ಣವಾಗಿ ಮಾಡಿದಾಗ ಅದು ಕೆಲಸ ಆಗುತ್ತೆ. ಅದ
ಒಂದೇ ತಾಸು ಮಳೆ ಈ ಪರಿ ಆದ್ರೆ ಅದು ಹೆಂಗೆ ಅಂತ ಜನರು?
ಈಗ ದೇವರ ಮುಂದೆ ಯಾರ್ದು ಆಟ ನಡೆಯುದಿಲ್ಲ. ಅದು ಒಂದು ತಾಸು ಇರ್ಬೋದು, ಒಂದು ದಿವ್ಸ ಇರ್ಬೋದು, ದೇವರು ಯಾವಾಗ ಏನ್ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಬಟ್ ಒಂದ್ ತಾಸ್ಲಿಂದ ಇಟ್ಟು ಆಗೈತೆ ಅಂದ್ರೆ ದೊಡ್ಡ ಪ್ರಮಾಣನಾಗ ಆಯ್ತಂದ್ರೆ ಯಾವ ರೀತಿ ಆಗ್ತೈತೆ ಅಂದ್ರೆ ನಮಗೂ ನಿಮ್ಗೂ ಗೊತ್ತದ. ಬಿಜಾಪುರ್ನಾಗ ಶಾಶ್ವತ ಇದು ಇದ್ದಿದ್ದೆ ಅದ. ಇವಾಗ ಕ್ರಮವಾಗಿ ನಾವು ಎಲ್ಲ ಕಡಿಮೆ ಹಾಕೋತ ಹೊಂಟೈತಿ. ಈಗ ಇನ್ನೊಂದ್ ಸ್ವಲ್ಪ ಇದು ಕೆಲಸ ಐತಿ, ಆ ಕೆಲಸ ಮಾಡಿದ್ವಿ ಅಂದ್ರೆ ಶಾಶ್ವತ ಅದು ಕಡಿಮೆ ಆಗ್ತೈತಿ. Thank you.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.